ಗೆಳೆಯರೇ, ಇಂದಿನ ವಿಡಿಯೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ದ್ವಿಪಾತ್ರ ಮತ್ತು ತ್ರಿಪಾತ್ರದಲ್ಲಿ ನಟಿಸಿರುವ ಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಗೆಳೆಯರೇ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನೆಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಬಿಡುಗಡೆಯಾದ ಚಿತ್ರ ಸತೀಶ್. ಡಾಕ್ಟರ್ ರಾಜ್ಕುಮಾರ್ ಅವರು ಈ ಚಿತ್ರದಲ್ಲಿ ಮೊಟ್ಟಮೊದಲ ಬಾರಿಗೆ ದ್ವಿಪಾತ್ರದಲ್ಲಿ ನಟಿಸಿದ್ದಾರೆ. ಈ ಚಿತ್ರದ ನಿರ್ದೇಶಕರು ಪುಟ್ಟಣ್ಣ ಕಣಗಾಲ್ರವರ ಸಹೋದರರಾದ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿರವರು. ಈ ಚಿತ್ರದ ಕತೆ, ಚಿತ್ರಕತೆ, ನಿರ್ಮಾಣ, ನಿರ್ದೇಶನ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿರವರದೇ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕ ಹಾಗೂ ಖಳನಾಯಕನಾಗಿ ನಟಿಸಿದ್ದಾರೆ. ಈ ಎರಡೂ ಪಾತ್ರಗಳಲ್ಲೂ ಡಾಕ್ಟರ್ ರಾಜ್ಕುಮಾರ್ ಅವರು ಅತ್ಯ ಅಮೋಘವಾಗಿ ನಟಿಸಿದ್ದಾರೆ. ಮಾಂತ್ರಿಕನ ಪಾತ್ರದಲ್ಲಂತೂ ಅವರ ಅಭಿನಯ ಅಭೂತಪೂರ್ವ. ಇಡೀ ಚಿತ್ರದಲ್ಲಿ ವಿಜೃಂಭಿಸಿದ್ದಾರೆ. ಈ ಚಿತ್ರಕ್ಕೆ ಸಂಗೀತ ನೀಡಿದವರು ಟಿ ಜಿ ಲಿಂಗಪ್ಪ. ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ವಸಂತ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಕಿಲಾಡಿ ರಂಗ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ದ್ವಿಪಾತ್ರದಲ್ಲಿ ನಟಿಸಿದ್ದರು. ಅಲ್ಪ ಪ್ರಮಾಣದಲ್ಲಿ, ಅಂದ್ರೆ ಸ್ವಲ್ಪ ಮಾತ್ರ ದ್ವಿಪಾತ್ರ ಇದೆ. ಈ ಚಿತ್ರದ ಕತೆ, ಚಿತ್ರಕತೆ ಸದಾಶಿವ ಬ್ರಹ್ಮ ಮತ್ತು ಚಿ ಸದಾಶಿವಯ್ಯ ಮತ್ತು ಜಿ ವಿ ಅಯ್ಯರ್ ರವರು ರಚಿಸಿದ್ದಾರೆ. ಈ ಚಿತ್ರದ ಸಂಭಾಷಣೆ, ಹಾಡುಗಳು, ರಚನೆ ಮತ್ತು ನಿರ್ದೇಶನ ಜಿ ವಿ ಅಯ್ಯರ್ ಅವರು. ಈ ಚಿತ್ರಕ್ಕೆ ಸಂಗೀತ ನೀಡಿದವರು ಸಂಗೀತ ಸಾರ್ವಭೌಮ ಜಿ ಕೆ ವೆಂಕಟೇಶ್ ರವರು. ಈ ಚಿತ್ರದ ನಿರ್ಮಾಪಕರು ಬಿ ಎಸ್ ರಂಗಾರವರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ದ್ವಿಪಾತ್ರದಲ್ಲಿ ಈಗಾಗಲೇ ಮೊದಲೇ ಹೇಳಿದ ಹಾಗೆ ದ್ವಿಪಾತ್ರದಲ್ಲಿ ಅಭಿನಯಿಸಿದರೂ ಅದು ಸಣ್ಣ ಪ್ರಮಾಣದಲ್ಲಿ ಮಾತ್ರ. ತಾರಾಗಣದಲ್ಲಿ ಜಯಂತಿ, ಎಂ ಪಿ ಶಂಕರ್, ನರಸಿಂಹರಾಜು ಮುಂತಾದವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಪದ್ಮಿನಿ ಪಿಕ್ಚರ್ಸ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಎಮ್ಮೆ ತಮ್ಮಣ್ಣ. ಈ ಚಿತ್ರದ ನಿರ್ದೇಶನ ಹಾಗೂ ನಿರ್ಮಾಪಕರು ಬಿ ಆರ್ ಪಂತುಲುರವರು. ಈ ಚಿತ್ರಕ್ಕೆ ಸಂಗೀತ ನೀಡಿದವರು ಟಿ ಜಿ ಲಿಂಗಪ್ಪರವರು. ಸಂಭಾಷಣೆ ಮತ್ತು ಸಾಹಿತ್ಯ ಜಿ ವಿ ಅಯ್ಯರ್ ಅವರದು. ಈ ಚಿತ್ರದ ಛಾಯಾಗ್ರಾಹಕರು ನಾಗಪ್ಪನ್ ರವರು. ಡಾಕ್ಟರ್ ರಾಜ್ಕುಮಾರ್ ಅವರು ಈ ಚಿತ್ರದಲ್ಲೂ ದ್ವಿಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಭಾರತಿ, ಡಿಕ್ಕಿ ಮಾಧವರಾವ್, ಲತಾ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರದ ಹಾಡುಗಳು ಅತಿ ಜನಪ್ರಿಯವಾಗಿದೆ. ನೀನ್ಯಾರಿಗ್ಯಾದೆಯೋ ಎಲೆ ಮಾನವ ಎಂಬ ಹಾಡು ಪಿ ಬಿ ಶ್ರೀನಿವಾಸ್ ಮತ್ತು ಎಸ್ ಜಾನಕಿರವರ ಕಂಠಸಿರಿಯಲ್ಲಿ ಅತ್ಯುತ್ತಮವಾಗಿ ಮೂಡಿಬಂದಿದೆ. ಎಸ್ ಜಾನಕಿರವರು ಹಾಡಿರುವ ಮತ್ತೊಂದು ಹಾಡು ಎಮ್ಮೆ ಕಾಯುವ ತಮ್ಮಣ್ಣ, ಎಮ್ಮೆ ಎಲ್ಲ ಎಲ್ಲಣ್ಣ ಎಂಬ ಹಾಡು ಜನಪ್ರಿಯವಾಗಿದೆ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಕೃಷ್ಣೋದಯ ಚಿತ್ರ ಸಂಸ್ಥೆಯಡಿಯಲ್ಲಿ ಬಿಡುಗಡೆಯಾದ ಚಿತ್ರ ರಾಜದುರ್ಗದ ರಹಸ್ಯ. ಈ ಚಿತ್ರದ ನಿರ್ಮಾಪಕರು ಎ ವಾಸುದೇವರಾವ್ ಮತ್ತು ಟಿ ದ್ವಾರಕನಾಥ್. ಛಾಯಾಗ್ರಹಣ ಬಿ ದೊರೈರಾಜ್, ಸಂಗೀತ ಜಿ ಕೆ ವೆಂಕಟೇಶ್. ಈ ಚಿತ್ರದ ನಿರ್ದೇಶಕರು S K Bhagwan, A C Narasimhamurthy. Doctor Rajkumar, Bharathi, Udaykumar, Narasimharaju ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರದಲ್ಲೂ ಸಹ ಡಾಕ್ಟರ್ ರಾಜ್ಕುಮಾರ್ ಅವರು ದ್ವಿಪಾತ್ರ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಬಿಡುಗಡೆಯಾದ ಚಿತ್ರ ಬಾಳು ಬೆಳಗಿತು. ಈ ಚಿತ್ರದ ನಿರ್ದೇಶಕರು ಸಿದ್ದಲಿಂಗಯ್ಯ, ನಿರ್ಮಾಪಕರು K S Prasad, B V Srinivas, A S Bhaktavatsalam. ತಾರಾಗಣದಲ್ಲಿ doctor Rajkumar, Bharati, ಜಯಂತಿ ಮುಂತಾದವರು ನಟಿಸಿದ್ದಾರೆ. ಸಂಗೀತ ವಿಜಯ ಭಾಸ್ಕರ್. ಶ್ರೀ ಈಶ್ವರಿ ಪ್ರೊಡಕ್ಷನ್ಸ್ ನಡಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಿಡುಗಡೆಯಾದ ಚಿತ್ರ ಕುಲಗೌರವ.
ಈ ಚಿತ್ರದ ನಿರ್ಮಾಪಕರು ಎನ್ ವೀರಸ್ವಾಮಿ, ನಿರ್ದೇಶಕರು ಪೆಕೇಟಿ ಶಿವರಾಮ್. ಕತೆ ಜಿ ಬಾಲಸುಬ್ರಹ್ಮಣ್ಯಂ ಅವರದು. ತಾರಾಗಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಭಾರತಿ, ಜಯಂತಿ, ನರಸಿಂಹರಾಜು, ಬಾಲಕೃಷ್ಣ, ಸಂಪತ್, ಆರ್ ನಾಗೇಂದ್ರ ರಾವ್ ಮುಂತಾದವರು ನಟಿಸಿದ್ದಾರೆ. ಸಂಗೀತ ಟಿ ಜಿ ಲಿಂಗಪ್ಪ. ಈ ಚಿತ್ರದ ಎಲ್ಲ ಹಾಡುಗಳು ಸಹ ಅತ್ಯಂತ ಜನಪ್ರಿಯವಾಗಿದೆ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ತ್ರಿಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎನ್ ಜೆ ಎಂ ಪ್ರೊಡಕ್ಷನ್ ಅಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಹೃದಯ ಸಂಗಮ. ಈ ಚಿತ್ರದ ನಿರ್ದೇಶಕರು ರಾಶಿ ಸಹೋದರರು, ನಿರ್ಮಾಪಕರು H N Muddakrishna, H N Jayasimha, H N Maruti, ಸಂಗೀತ ವಿಜಯ ಭಾಸ್ಕರ್. ತಾರಾಗಣದಲ್ಲಿ doctor Rajkumar, Bharathi, K S Ashwath, Lokanath, Balakrishna, Sampath, Shivaram ಮುಂತಾದವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ದೇವೇಂದ್ರ ಆರ್ಟ್ಸ್ ಬ್ಯಾನರ್ ಅಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಮೂರುವರೆ ವಜ್ರಗಳು. ಈ ಚಿತ್ರದ ನಿರ್ದೇಶಕರು why are ಸ್ವಾಮಿ. ಚಿತ್ರಕಥೆ ಚಿ ಉದಯಶಂಕರ್ ಅವರದು, ನಿರ್ಮಾಪಕರು ಕೃಷ್ಣಮೂರ್ತಿ ಮತ್ತು ಸಿ ಎಚ್ ಮಾಧವರಾವ್. ತಾರಾಗಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಶ್ರೀನಾಥ್, ಜಯಂತಿ, ಆರತಿ, ಮಂಜುಳಾ, ಲೀಲಾವತಿ, ಕೆ ಎಸ್ ಅಶ್ವಥ್ ಮುಂತಾದವರು ನಟಿಸಿದ್ದಾರೆ. ಸಂಗೀತ ಆರ್ ಸುದರ್ಶನ್ ರವರದು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜಯಪ್ರಭಾ ಪ್ರೊಡಕ್ಷನ್ ಅಡಿಯಲ್ಲಿ ಬಿಡುಗಡೆಯಾದ ಚಿತ್ರ ದಾರಿ ತಪ್ಪಿದ ಮಗ. ಈ ಚಿತ್ರದ ನಿರ್ದೇಶಕರು ಪೆಕೇಟಿ ಶಿವರಾಮ್, ನಿರ್ಮಾಪಕರು ಸಹ ಪೆಕೇಟಿ ಶಿವರಾಮ್ ರವರೇ. ಈ ಚಿತ್ರಕ್ಕೆ ಸಂಗೀತ ನೀಡಿದವರು ಸಂಗೀತ ಸಾರ್ವಭೌಮ ಜಿ ಕೆ ವೆಂಕಟೇಶ್ ರವರದು. ಛಾಯಾಗ್ರಹಣ ಆರ್ ಮಧುಸೂದನ್. ತಾರಾಗಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಲ್ಪನಾ, ಆರತಿ, ಮಂಜುಳಾ, ಜಯಮಾಲಾ, ವಜ್ರಮುನಿ, ಎಂ ವಿ ರಾಜಮ್ಮ ಮುಂತಾದವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ರಾಜ್ ಕಮಲ್ ಆರ್ಟ್ಸ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಬಬ್ರು ವಾಹನ. ಈ ಚಿತ್ರದ ನಿರ್ದೇಶಕರು ಹುಣಸೂರು ಕೃಷ್ಣಮೂರ್ತಿ, ನಿರ್ಮಾಪಕರು ಕೆ ಎಸ್ ಎನ್ ಚಂದ್ರಶೇಖರ್. ಈ ಚಿತ್ರದ ಚಿತ್ರಕಥೆ ರಚಿಸಿದವರು ಹುಣಸೂರು ಕೃಷ್ಣಮೂರ್ತಿರವರು. ಈ ಚಿತ್ರಕ್ಕೆ ಸಂಗೀತ ನಿರ್ದೇಶಿಸಿದವರು ಟಿ ಜಿ ಲಿಂಗಪ್ಪ. ಸಂಕಲನ ಪಿ ಭಕ್ತವತ್ಸಲಂ, ಛಾಯಾಗ್ರಹಣ ಶ್ರೀಕಾಂತ್. ತಾರಾಗಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಬಿ ಸರೋಜಾದೇವಿ, ಕಾಂಚನ, ಜಯಮಾಲಾ, ವಜ್ರಮುನಿ ಮುಂತಾದವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ದಾಕ್ಷಾಯಣಿ ಕಂಬೈನ್ಸ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಶಂಕರ್ ಗುರು. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ತ್ರಿಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಚಿತ್ರದ ನಿರ್ದೇಶಕರು ವಿ ಸೋಮಶೇಖರ್, ನಿರ್ಮಾಪಕರು ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಚಿತ್ರಕಥೆ ಎಂ ಡಿ ಸುಂದರ್, ಛಾಯಾಗ್ರಹಣ ಆರ್ ಮಧುಸೂದನ್, ಸಂಕಲನ ಪಿ ಭಕ್ತವತ್ಸಲಂ ರವರದು. ಈ ಚಿತ್ರದ ಸಂಗೀತ ನಿರ್ದೇಶನ ಉಪೇಂದ್ರ ಕುಮಾರ್ ರವರದು. ತಾರಾಗಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಕಾಂಚನ, ಜಯಮಾಲಾ, ಪದ್ಮಪ್ರಿಯ, ಬಾಲಕೃಷ್ಣ, ಸಂಪತ್ ಮುಂತಾದವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರಾಶಿ ಬ್ರದರ್ಸ್ ಪ್ರೊಡಕ್ಷನ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ನಾನೊಬ್ಬ ಕಳ್ಳ. ನಿರ್ದೇಶಕರು ದೊರೆ ಭಗವಾನ್, ನಿರ್ಮಾಪಕರು ಎಸ್ ರಾಮನಾಥನ್ ಮತ್ತು ಶಿವರಾಮ್. ಕತೆ ಮತ್ತು ಚಿತ್ರಕಥೆ ಎಂ ಡಿ ಸುಂದರ್ ರವರದು. ಚಿ ಉದಯಶಂಕರ್ ಸಾಹಿತ್ಯ, ಛಾಯಾಗ್ರಹಣ ಆರ್ ಚಿಟ್ಟಿಬಾಬು, ಸಂಕಲನ ಪಿ ಭಕ್ತವತ್ಸಲಂ ರವರದು. ಸಂಗೀತ ರಾಜನ್ ನಾಗೇಂದ್ರ. ತಾರಾಗಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಲಕ್ಷ್ಮಿ, ಕಾಂಚನ, ಶಿವರಾಮ್, ತೂಗುದೀಪ ಶ್ರೀನಿವಾಸ್, ಪ್ರಭಾಕರ್ ಮುಂತಾದವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪೂರ್ಣಿಮಾ ಎಂಟರ್ಪ್ರೈಸಸ್ನಲ್ಲಿ ಮೂಡಿಬಂದ ಚಿತ್ರ ರವಿಚಂದ್ರ.
ಈ ಚಿತ್ರದ ನಿರ್ದೇಶಕರು ಎ ವಿ ಶೇಷಗಿರಿರಾವ್. ಕತೆ ಚಿತ್ರಕಥೆ ಶಂಕರ್ ಸುಂದರ್. ನಿರ್ಮಾಪಕರು ಶ್ರೀಮತಿ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಛಾಯಾಗ್ರಹಣ ಅಣ್ಣಯ್ಯ ಮಲ್ಲಿಕ್. ಸಂಗೀತ ಉಪೇಂದ್ರ ಕುಮಾರ್. ತಾರಾಗಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಸುಮಲತಾ, ಲಕ್ಷ್ಮಿ, ವಜ್ರಮುನಿ ಮುಂತಾದವರು ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಹಯವದನ ಮೂವೀಸ್ ನಡಿಯಲ್ಲಿ ಬಿಡುಗಡೆಯಾದ ಚಿತ್ರ ಅದೇ ಕಣ್ಣು. ಈ ಚಿತ್ರದ ನಿರ್ದೇಶಕರು ಚಿ ದತ್ತರಾಜ್. ಕತೆ ವಾಲಿಯವರದು. ಚಿತ್ರಕಥೆ ಚಿ ಉದಯಶಂಕರ್ ಅವರದು. ನಿರ್ಮಾಪಕರು ಸುಭದ್ರ ಜವಾಹರ್. ಛಾಯಾಗ್ರಹಣ ಎಸ್ ವಿ ಶ್ರೀಕಾಂತ್. ಸಂಕಲನ ಪಿ ಭಕ್ತವತ್ಸಲಂ ರವರದು. ಸಂಗೀತ ಜಿ ಕೆ ವೆಂಕಟೇಶ್ ರವರದು. ತಾರಾಗಣದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಗಾಯತ್ರಿ, ತೂಗುದೀಪ ಶ್ರೀನಿವಾಸ್, ವಿಜಯರಂಜಿನಿ ಮುಂತಾದವರು ನಟಿಸಿದ್ದಾರೆ. ಈ ಚಿತ್ರವು ಡಾಕ್ಟರ್ ರಾಜ್ಕುಮಾರ್ ಅವರು ದ್ವಿಪಾತ್ರದಲ್ಲಿ ನಟಿಸಿದ ಕೊನೆಯ ಚಿತ್ರವಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.